ಇನ್ನು ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮೋದಿ ವಿರುದ್ಧ HD ದೇವೇಗೌಡರು ಆಕ್ರೋಶವನ್ನ ಹೊರಹಾಕಿದ್ರು. ಯಾವ ರೀತಿಯಾಗಿ ಅವರು ಮಾತನಾಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಮಹಾಮೈತ್ರಿಯ ಬಗ್ಗೆ ಪ್ರಧಾನಿ ಮೋದಿ ಲಘುವಾಗಿ ಮಾತನಾಡ್ತಾ ಇದ್ದಾರೆ. ಅವರು 15 ರಾಜ್ಯಗಳಲ್ಲಿ ಈಗಲೂ ಬಿಜೆಪಿ ಮೈತ್ರಿಯನ್ನ ಮಾಡಿಕೊಂಡೇ ಆಡಳಿತವನ್ನ ನಡೆಸ್ತಾ ಇದೆ. ಹೇಗೆ ಆಡಳಿತ ನಡೆಸ್ತಾ ಇರುವಂತವರಿಗೆ ಮೈತ್ರಿಯ ವಿಚಾರ ಏನು, ಮೈತ್ರಿ ಅಂದ್ರೆ ಎಂಥದ್ದು ಅನ್ನೋದ್ರ ಬಗ್ಗೆ ಮನವರಿಕೆ ಇರಬೇಕು. ಅವರಿಗೆ ಈ ರೀತಿಯಾಗಿ ಮಾತನಾಡೋದು ಅಥವಾ ಲಘುವಾಗಿ ಮಹಾಗಠಬಂಧನನ್ನ ಟೀಕಿಸೋದು ಸರಿಯಲ್ಲ. ಮೈತ್ರಿ ಧರ್ಮ ಅನ್ನೋದು ಮೋದಿಯವರಿಗೂ ಕೂಡ ಗೊತ್ತಿದೆ, ಅದರ ಅರಿವು ಅವರಿಗೆ ಇರಬೇಕು. ಇಂಥ ಮಾತುಗಳನ್ನ ಆಡೋದಕ್ಕಿಂತ ಮುಂಚೆ 15 ರಾಜ್ಯಗಳಲ್ಲಿ ನಾವು ಕೂಡ ಒಂದಷ್ಟು ಪಕ್ಷಗಳ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡೇ ಸರ್ಕಾರ ನಡೆಸ್ತಾ ಇದ್ದೀವಿ, ಇಂಥ ಒಂದಷ್ಟು ಅರಿವು ಅವರಿಗೆ ಇರಬೇಕಿತ್ತು. ಆದ್ರೆ ಅದೆಲ್ಲವನ್ನೂ ಕೂಡ ಮರೆತು ಅವರು ಮಾತನಾಡ್ತಾ ಇದ್ದಾರೆ, ಅದು ಕೂಡ ಲಘುವಾಗಿ ಮಾತನಾಡ್ತಾ ಇದ್ದಾರೆ, ಇದು ಸರಿಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮೋದಿ ವಿರುದ್ಧವೂ ಕೂಡ HD ದೇವೇಗೌಡರು ಹರಿಹಾಯ್ದರು.
ಮಹಾಗಠಬಂಧನ್ ಬಗ್ಗೆ ಮೋದಿಯವರು ಬಹಳ ವ್ಯಾಖ್ಯಾನ ಮಾಡ್ತಾರೆ, ಲಘುವಾಗಿ ಮಾತನಾಡ್ತಾರೆ. ಅವರ ಶಬ್ದ ಪ್ರಯೋಗ ಒಂದೊಂದು ಸಾರಿ ನಮಗೆ ಪ್ರಚೋದನೆ ಕೂಡ ಆಗತ್ತೆ. ಇನ್ನೂ 15 ರಾಜ್ಯಗಳಲ್ಲಿ ಅವರು ಗಠಬಂಧನ್ ಸರ್ಕಾರನೇ ನಡೆಸ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಅದರ ಅರಿವಿಲ್ಲದೇ ಮಾತನಾಡ್ತಾರೆ ಅವರು. ಆದರೆ ಮಹಾಗಠಬಂಧನ್ ಬಗ್ಗೆ ಮೋದಿಯವರು ಬಹಳ ವ್ಯಾಖ್ಯಾನ ಮಾಡ್ತಾರೆ, ಲಘುವಾಗಿ ಮಾತನಾಡ್ತಾರೆ. ಅವರ ಶಬ್ದ ಪ್ರಯೋಗ ಒಂದೊಂದು ಸಾರಿ ನಮಗೆ ಪ್ರಚೋದನೆ ಕೂಡ ಆಗತ್ತೆ. ಇನ್ನೂ 15 ರಾಜ್ಯಗಳಲ್ಲಿ ಅವರು ಗಠಬಂಧನ್ ಸರ್ಕಾರನೇ ನಡೆಸ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಆದರೆ